ಭಾರತೀಯ ಕ್ರಿಕೆಟ್ ತಂಡದ ಆಲ್ರೌಂಡ್ ಆಟಗಾರ ಹಾರ್ದಿಕ್ ಪಾಂಡ್ಯ ಅವರ ಗ್ರಹಚಾರ ಯಾಕೋ ಸರಿಯಾಗಿದ್ದಂತೆ ಕಾಣುತ್ತಿಲ್ಲ. ಭಾರತೀಯ ಕ್ರಿಕೆಟ್ ತಂಡದ ಈ ಆಲ್ರೌಂಡರ್ ಈಗ ವಿರಹ ವೇದನೆಯಲ್ಲಿ ಮುಳುಗಿರುವಂತೆ ತೋರುತ್ತಿದೆ. ತಮ್ಮ ಪತ್ನಿ ನತಾಶಾ ಅವರಿಂದ ಡಿವೋರ್ಸ್ ಪಡೆದ ನಂತರವೂ ಹಾರ್ದಿಕ್ ಪಾಂಡ್ಯ ನೋವನ್ನು ಅನುಭವಿಸುತ್ತಿದ್ದರು. ಅವರ ಜೀವನದಲ್ಲಿ ದೊಡ್ಡ ಆಘಾತವೊಂದು ಎದುರಾಗಿತ್ತು. ಇದರಿಂದ ಹೊರಬಂದರು ಅನ್ನುವ ಹೊತ್ತಿಗೆ ಮತ್ತೆ ಅವರು ವಿರಹ ವೇದನೆಗೆ ಸಿಲುಕಿಹಾಕಿಕೊಂಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ನತಾಶಾ ಅವರೊಂದಿಗೆ ಹಲವಾರು ವರ್ಷ ಸಂತೋಷವಾಗಿ ಬಾಳ್ವೆ ನಡೆಸಿದ್ದ ಈ ಜೋಡಿ ಬೇರೆಯಾಗಿದೆ. ನತಾಶಾ ಅವರು ಹಾರ್ದಿಕ್ ಪಾಂಡ್ಯ ಅವರಿಗೆ ಡೈವೋರ್ಸ್ ನೀಡಿದ್ದಾರೆ. ನತಾಶಾ ಅವರಿಂದ ಬೇರಾದ ನಂತರ ಹಾರ್ದಿಕ್ ಅವರು ಬ್ರಿಟಿಷ್ ಸಿಂಗರ್ ಜಾಸ್ಮಿನ್ ವಾಲಿಯಾ ಅವರೊಂದಿಗೆ ಡೇಟಿಂಗ್ ನಡೆಸುತ್ತಿದ್ದರು ಎನ್ನುವ ವಿಚಾರ ಆಗಲೇ ಬಹಿರಂಗವಾಗಿತ್ತು. ಈ ಇಬ್ಬರು ಸಹ ಹಲವಾರು ಪ್ರವಾಸಿ ತಾಣಗಳಲ್ಲಿ ಕಾಣಿಸಿಕೊಂಡಿದ್ದರು. ಜತೆ ಜತೆಯಲ್ಲಿಯೇ ಸುತ್ತಾಟ ನಡೆಸಿದ್ದರು. ಈ ಚಿತ್ರಗಳನ್ನು ಸಹ ಈ ಇಬ್ಬರೂ ವ್ಯಕ್ತಿಗಳು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದರು. ಇದು ಈ ಇಬ್ಬರ ಪ್ರೇಮ ಕಹಾನಿಯನ್ನು ಇಡೀ ಲೋಕಕ್ಕೆ ಸಾರಿತ್ತು. ಅಲ್ಲದೆ ಬಿಡುವು ಸಿಕ್ಕ ಸಂದರ್ಭದಲ್ಲೆಲ್ಲ ಹಾರ್ದಿಕ್ ಪಾಂಡ್ಯ ಅವರು ವಿದೇಶಕ್ಕೆ ತೆರಳುತ್ತಿದ್ದರು. ವಿದೇಶದಲ್ಲಿದ್ದ ಜಾಸ್ಮಿನ್ ಅವರನ್ನು ಸಂಪರ್ಕಿಸುತ್ತಿದ್ದರು. ಹಲವಾರು ಕಡೆ ಸುತ್ತಾಟ ನಡೆಸುತ್ತಿದ್ದರು. ಅಂತೆಯೇ ಜಾಸ್ಮಿನ್ ವಾಲಿಯಾ ಸಹ ಹಾರ್ದಿಕ್ ಪಾಂಡ್ಯ ಆಡುವ ಕ್ರಿಕೆಟ್ ಪಂದ್ಯಗಳಲ್ಲಿ ಅವರು ಕ್ರೀಡಾಂಗಣದಲ್ಲಿ ಕಾಣಿಸಿಕೊಳ್ಳುತ್ತಿದ್ದರು. ಕ್ರೀಡಾಂಗಣದಲ್ಲಿ ಕಾಣಿಸಿಕೊಂಡು ಭಾರತೀಯ ತಂಡವನ್ನು ಹುರಿದುಂಬಿಸುತ್ತಿದ್ದರು. ಭಾರತೀಯ ಆಟಗಾರರಲ್ಲಿ ಆಟಗಾರರಿಗೆ ಬೆಂಬಲವನ್ನು ಸೂಚಿಸುತ್ತಿದ್ದರು. ಅಲ್ಲದೆ ಭಾರತೀಯ ತಂಡಗಾರರು ಪ್ರವಾಸ ಮಾಡುತ್ತಿದ್ದ ಬಸ್ನಲ್ಲಿಯೇ ಒಮ್ಮೆ ಅವರು ಪ್ರಯಾಣ ಬೆಳೆಸಿದ್ದರು ಎನ್ನುವ ಮಾತು ಎಲ್ಲೂ ಎಲ್ಲೂ ಕೇಳಿಬರುತ್ತದೆ.